ಎಲ್ರಿಗೂ ನಮಸ್ಕಾರ. Welcome back to my channel, my world. ಇವತ್ತು ನಾನು ಹೊರಗಡೆ ಹೋಗಿದ್ದೀನಿ ರೀ. ನಮ್ಮ ರಿಲೇಟಿವ್ ಹುಡುಗಿದ ಫಸ್ಟ್ ಇಯರ್ದ ಬರ್ಡೇ ಇತ್ತು. ಹೀಗಾಗಿ ಡ್ರೆಸ್ ತೊಗೋಬೇಕಂತ ಹೋಗಿದ್ವಿ ಮತ್ತು ಗೋಲ್ಡ್ ರಿಂಗ್ ಒಂದು ತೊಗೊಂಡಿದ್ವಿ. ಅದ್ರದ್ದು ಗೋಲ್ಡ್ ರಿಂಗ್ದ ವೀಡಿಯೋ ಮಾಡಿದ್ದೆ, ಬಟ್ ಅದು ವೀಡಿಯೋ ಡಿಲೀಟ್ ಆಗೈತಿ. ಇವಾಗ ಡ್ರೆಸ್ ನೋಡಕತ್ತಿದ್ವಿ ಯಾವ್ದು ತೊಗೋಬೇಕಂತಂದು. ಚಂದಿದ್ದು ಹುಡುಗ್ಯಾರ ಡ್ರೆಸ್. ಇವಾಗ ನೋಡ್ಬೋದು ನೀವು, ಭಾಳ ಚಂದ ಚಂದ ಇರ್ತಾವೆ ಹುಡುಗ್ಯಾರು ಅದ್ರಾಗ. ನಾವು ಇದೇನೈತಲ್ರಿ ಫ್ರಿಲ್ಸ್ ಕ್ರೀಮ್ ಕಲರ್ದ, ಇದು ಸೆಲೆಕ್ಟ್ ಮಾಡಿದ್ವಿ. ನಮ್ಗೆ ಯಾಕೋ ಇದು ಚಂದ ಅನ್ಸಾಕತ್ತಿತ್ತು, ಹೀಗಾಗಿ ಇದನ್ನು ತೊಗೊಂಡ್ವಿ. ಮತ್ತು ಸಾಂದ್ ಒಂದು ಉಂಗುರ ತೊಗೊಂಡಿದ್ದೀವಿ ರೀ, ಗೋಲ್ಡ್ ರಿಂಗ್, ಬಟ್ ಅದು ವೀಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟೈತಿ. ಈ ಫ್ರಾಕ್ ತೊಗೊಂಡೆ ನಾನು. ನೆಕ್ಸ್ಟ್ ನನ್ಗೆ ಇದು ಧೂಪ ಹಾಕೋದೊಂದು ಬೇಕಾಗಿತ್ತು, ಅದನ್ನೊಂದು ತೊಗೊಂಡೆ. ಆಮೇಲೆ ಗಡ್ಗೆ ಚಂದ ಅನಿಸಿದ್ದು, ಹೀಗಾಗಿ ಈ ಗಡ್ಗೆ ಇದೇನು ಹಿಡ್ದಾರಲ್ಲ, ಇದನ್ನ ಒಂದು ನಾನು ತೊಗೊಂಡಿದ್ನಿ. ಯೂಸ್ ಮಾಡಬೇಕು, ಗ್ಯಾಸ್ ಮ್ಯಾಗೂ ಯೂಸ್ ಮಾಡಕ್ಕೆ ಬರ್ತೈತಿ, ಆಮೇಲೆ ಒಲೆ ಮ್ಯಾಗೂ ಬರ್ತೈತಿ ಅಂತ ಹೇಳಿದರು. ಹೀಗಾಗಿ ಇದು ಬ್ಲ್ಯಾಕ್ ಕಲರ್ ಬೇಡ, ಇದು ಒಡೆದು ಬಿಡ್ತೈತಿ ಗ್ಯಾಸ್ ಮ್ಯಾಗ ಅಂದರು. ಅದಕ್ಕೆ ಇದೊಂದು ಧೂಪ ಹಾಕೋದು, ಆಮೇಲೆ ಅದೊಂದು ಗಡ್ಗೆ ಮತ್ತು ಇವೆರಡು ಮಣ್ಣಿನ ದೀಪ ತೊಗೊಂಡಿದ್ದೀನಿ ರೀ. ನೀವು ಅನ್ಕೋಬೋದು ಇವಾಗೇನು ದೀಪಾವಳಿ ಇಲ್ಲ, ದೀಪ ಯಾಕೆ ತೊಗೊಂಡಾರಂತ. ಬಟ್ ನಾವು ಹಬ್ಬದಾಗನ ಅವನ್ನೇ ಪರ್ಚೇಸ್ ಮಾಡಕ್ಕೆ ಹೋದ್ರೆ ಕಾಸ್ಟ್ಲಿ ಬೀಳ್ತಾವೆ ರೀ. ಅವ ನಡು ಯಾವಾಗಾದರೂ ಸಿಕ್ಕರೆ ತೊಗೊಂಡು ಇಟ್ಕೊಂಡು ಬಿಡಬೇಕು. ನನಗೆ ಚಂದನೂ ಅನ್ಸಿದ್ವು. ಆಮೇಲೆ ನಮ್ಗೆ ದೀಪಾವಳಿ ಟೈಮ್ದಾಗ ನಾ ಕೇಳಿದಾಗ ಅವಕ್ಕೆ ಭಾಳ ಕಾಸ್ಟ್ಲಿ ಹೇಳಿದರು. ಇವಾಗ ಬರೀ 20 ರುಪೀಸ್ಗೆ ಒಂದು ಸಿಕ್ಕು. ಹೀಗಾಗಿ ನಾನು ಅವನ್ನ ಎರಡು ದೀಪ ತೊಗೊಂಡ್ಬಿಟ್ನಿ. ಅಂದ್ರೆ ನಮ್ಗೆ ದುಡ್ಡು ಸೇವ್ ಆಗ್ತೈತಿ. ಅದೇ ಟೈಮ್ದಾಗ ನಾವು ತೊಗೊಳಕ್ಕೆ ಹೋಕ್ಕೀವಿ ಅಂತಂದ್ರೆ ಕಾಸ್ಟ್ಲಿ ಭಾಳ ಇರ್ತಾವೆ. ಅದಕ್ಕೆ ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ. ಸೀಸನ್ದಾಗನ ನಾವು ಅದನ್ನೆಲ್ಲ ಪರ್ಚೇಸ್ ಮಾಡಕ್ಕೆ ಹೋದ್ರೆ ನಮಗೆ ದುಡ್ಡು ಜಾಸ್ತಿ ಖರ್ಚಾಗ್ತೈತಿ. ಇಂಥದ್ರ ತೊಗೊಂಬಿಟ್ರೆ ನಮ್ಗೆ ದುಡ್ಡು ಸೇವ್ ಆಗ್ತೈತಿ ಅಂತ ನಂದು ಅನಿಸಿಕೆ. ಇವಾಗ ನಾನು ಡ್ರೈ ಆಮ್ಲ ತಂದಿದ್ದೆ. ಇದು ನೀರಾಗ ಹಾಕ್ಕೊಂಡು ಕುಡ್ಯಾಕಂತ ಹೇಳಿ ತೊಗೊಂಡು ಬಂದಿದ್ದೀನಿ ರೀ. ನೋಡ್ಬೇಕು, ಹಂಗೆ ಸ್ವಲ್ಪ ತೊಗೊಂಡಿದ್ನಿ, ಜಾಸ್ತಿ ತೊಗೊಂಡಿರ್ಲಿಲ್ಲ. ಯಾಕಂದ್ರೆ ನಾ ಯಾವಾಗೂ ಯೂಸ್ ಮಾಡಿಲ್ಲ. ನೋಡಬೇಕು, ಹೇರ್ ಫಾಲ್ ಕಂಟ್ರೋಲ್ ಆಗ್ತೈತಿ ಮತ್ತು ಸ್ಕಿನ್ಗೆ ಹೇರ್ಗೆ ಚಲೋ ಅಂದರು, ಹಿಂಗಾಗಿ ತೊಗೊಂಡೆ. ಆಮೇಲೆ ಇವ ಡ್ರೈ ಆಮ್ಲನೂ ತೊಗೊಂಡಿದ್ದೀನಿ ರೀ. ಇವನ್ನೆಲ್ಲ ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಕೊಟ್ಟಿದ್ರಲ್ಲ, ಅವನ್ನ ಎಲ್ಲನೂ ತೆಗೆದು ಬಾಟಲ್ಸಿಗೆ ಹಾಕಿ ಇಟ್ಕೊಂಡು ಬಿಡ್ತೀನಿ. ಮತ್ತು ಸಬ್ಜಾ ಸೀಡ್ಸ್ ತೊಗೊಂಡು ಬಂದಿದ್ನಿ. ಇವನು ಎಲ್ಲ ಪ್ಲಾಸ್ಟಿಕ್ ಕವರ್ನಾಗ ಇದ್ದು ಎಲ್ಲನೂ ಓಪನ್ ಮಾಡಿ ಇವಾಗ ಅವನ್ನ ಒಂದೊಂದು ಬಾಟಲ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಡೈಲಿ ಯೂಸಿಗೆ ಬರ್ತಾವೆ. ಇವ ಮೊದ್ಲಿನೂ ರೀ, ಇವ ಸಬ್ಜಾ ಸೀಡ್ಸ ಮುಂಚೆಕ ಇದ್ದು ಮನ್ಯಾಗ.
ಸ್ವಲ್ಪ ಉಳಿದಿದ್ದು, ಅದಕ್ಕೆ ಇನ್ನೊಂದು ಚೂರು ತೊಗೊಂಡು ಬಂದೇನಿ ರೀ. ಡೈಲಿ ಯೂಸಿಗೆ ಬರ್ತಾವೆ ಅಂಥೇಳಿ ಎಲ್ಲನೂ ಸೇರಿಸಿ ಬಾಟಲ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಡೈಲಿ ಯೂಸ್ ಮಾಡಕ್ಕೆ ಬರ್ತಾವೆ. ಪ್ಲಾಸ್ಟಿಕ್ ಕವರ್ನಾಗಿಂದ ಜಾಸ್ತಿ ಯೂಸ್ ಮಾಡಬಾರ್ದು ಅಂಥೇಳಿ ಎಲ್ಲನೂ ತೆಗೆದ, ಪ್ಲಾಸ್ಟಿಕ್ ಕವರ್ನಾಗಿಂದ ತೆಗೆದ ಇವಾಗ ಬಾಟಲ್ಸ್ಗೆ ಹಾಕಿ ಇಟ್ಕೋತೀನಿ. ಇವೇನದಾವಲ್ರಿ, ಇದೇನೋ ಬಾದಾಮ್ ಗೋಂದಂತ, ಇದರಲ್ಲೇ ಬಾಡಿ ಹೀಟ್ ಮ್ಯಾನೇಜ್ ಆಗ್ತೈತಿ ಅಂತಂದರು. ಅದಕ್ಕೆ ಅದನ್ನು ತೊಗೊಂಡು ಬಂದಿದ್ದೆ. ಸ್ವಲ್ಪ ತೊಗೊಂಡಿದ್ದೆ ನಾನು, ನೋಡ್ಬೇಕಂತಂದು ಮತ್ತೊಮ್ಮೆ ಬೇಕಾದ್ರೆ ತರಾಕೆ ಬರ್ತೈತಿ, ತಂದು ವೇಸ್ಟ್ ಮಾಡೋದೇನಂತಂದು ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ಎಲ್ಲನೂ ತೊಗೊಂಡು ಬಂದಿದ್ನಿ. ಅವು 100 ಗ್ರಾಮ್ ಸಬ್ಜಾ ಸೀಡ್ಸ್ ರೀ, ಆಮೇಲೆ ಒಂದು 100 ಗ್ರಾಮ್ ಆಮ್ಲ, ಡ್ರೈ ಆಮ್ಲ, ಆಮೇಲೆ ಅದು 150 ಗ್ರಾಮ ಆಮ್ಲ ಕ್ಯಾಂಡಿ ತೊಗೊಂಡು ಬಂದಿದ್ನಿ. ಇಷ್ಟೆಲ್ಲ ತೊಗೊಂಡು ಬಂದಿದ್ದು ನಾನು. ಇದ ನೋಡ್ರಿ ಎಷ್ಟು ಚಂದ ಅವ್ರು ಆಡು ಮೇಯ್ಸಾಕತ್ತಾರ. ಕುರಿ ಕಾಯೋರು ಇವ್ರು. ಹಳ್ಳಿ ಜನದ ಲೈಫ್ ಭಾಳ ಮಸ್ತ್ ಇರ್ತೈತಿ. ಅದನ್ನ ನೋಡ್ಕೊತ ನಾನು ಕುಂತಿದ್ನಿ. ನನ್ಗೆ ಹಳ್ಳಿ ಲೈಫನ್ನು ಭಾಳ ಇಷ್ಟ ಆಕೈತಿ. ಒಬ್ಬೊಬ್ಬರಿಗೆ ಸಿಟಿ ಲೈಫ್ನು ಇಷ್ಟ ಆಗ್ತೈತಿ, ಬಟ್ ನನಗೆ ಹಳ್ಳಿ ಲೈಫನೇ ಇಷ್ಟ. ಇವಾಗ ಹೊರಗಡೆ ಎಲ್ಲ ಹೋಗಿ ಬಂದಿದ್ವಿ, ಅದೆಲ್ಲ ಮುಗಿಸ್ಕೊಂಡ ಇವಾಗ ನೈಟ್ ಅಷ್ಟು ಲೈಟಾಗಿ ಡಿನ್ನರ್ ಮಾಡ್ಕೋಬೇಕಂತೇಳಿ ಡಿನ್ನರಿಗೆ ರೆಡಿ ಮಾಡಾಕತ್ತೀನಿ ರೀ. ಹೊರಗಡೆ ಸ್ವಲ್ಪ ಚಾಟ್ಸ್ ಅದು ಇದು ತಿಂದಿದ್ವಿ, ಹೀಗಾಗಿ ಮಧ್ಯಾಹ್ನ ಊಟನೂ ಹೊರಗೆ ಮಾಡಿದ್ವಿ. ಹಿಂಗಾಗಿ ಸ್ವಲ್ಪ ನೈಟ್ ಡಿನ್ನರ್ನು ಅಷ್ಟು ಲೈಟಾಗಿ ಮಾಡ್ಬೇಕಂತಂದು ನಾನು ರೈಸ್ ಐಟಮ್ ಮಾಡ್ಕೊಳಕತ್ತೀನಿ ರೀ. ಈಸಿಯಾಗಿ ಮತ್ತು ಹಂಗೆ ನನಗೆ ತಿಳ್ದಂಗೆ ಏನೇನು ಅದಾವಲ್ಲ ಐಟಮ್ಸ್ ಹಾಕಿ ಮಾಡ್ಕೊಳಕತ್ತೀನಿ. ಇದಕ್ಕೆ ಬೇಕಾದ್ರೆ ಪೀಸ್ ರೈಸ್ ಅಂತೂ ಹೇಳ್ಬೋದು, ಅಥವಾ ಕ್ಯಾರೆಟ್ ಬಟಾಣಿ ರೈಸ್ ಅಂತೂ ಹೇಳ್ಬೋದು. ಬಟ್ ನನಗೆ ಹಂಗೆ ಏನೋ ಒಂದು ತಲ್ಯಾಗ ಓಡಾತಿತ್ತು, ಅದ್ರ ಪ್ರಕಾರ ನಾ ಮಾಡಾಕತ್ತೀನಿ. ಇದು ಇದು ಅಂತಂದು ನನಗೇನು ಅಷ್ಟು ಐಡ್ಯಾ ಇಲ್ಲ, ಹಂಗೆ ಮಾಡಾಕತ್ತಿದ್ದೆ. ಇವಾಗ ನಾ ಏನು ಮಾಡತ್ತೀನಂದ್ರೆ ಒಂದು ಗಜ್ಜರಿ ತೊಗೊಂಡಿದ್ದೀನಿ ರೀ. ಸ್ವಚ್ಛ ತೊಳೆದು ಅದನ್ನು ಸಣ್ಣಂಗೆ ಹೆಂಚಿಟ್ಕೊಂಡಿದ್ನಿ. ಮತ್ತು ಇಷ್ಟು ಬಟಾಣಿ ತೊಗೊಂಡಿದ್ನಿ. ಇದನ್ನು ವಾಶ್ ಮಾಡಿ ಇವಾಗ ಕುದಿಯಾಕೆ ಇಟ್ಕೊಂಡ್ಬಿಡ್ತೀನಿ. ಅವ ಅಷ್ಟು ಒಂಚೂರು ಲೈಟಾಗಿ ಕುದ್ರೆ ಸಾಕು. ಇಷ್ಟು ಕುದಿಸ್ಕೊಂಡ ಇವಾಗ ನಾನು ಅದಕ್ಕೆ ರೈಸಿಗೆ ಏನೇನು ಬೇಕಲ್ಲ, ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಡ್ರೈ ಮಸಾಲ, ಪಲಾವ್ ಎಲೆ, ಜೀರಿಗೆ, ಚಕ್ಕೆ, ಒಂದೆರಡು ಲವಂಗ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇಷ್ಟು ಐಟಮ್ಸ್ ರೀ. ಇದು ಲಿಂಬೆ ಹಣ್ಣು ಆಮೇಲೆ ರೈಸ್ ಆದ್ಮ್ಯಾಗ ಒಗ್ಗರ್ಣೆ ಒಳಗೂ ಹಿಂಡ್ಕೊಬೋದು, ಇಲ್ಲಾಂದ್ರೆ ತಿನ್ನೋ ಮುಂದೆ ಹಿಂಡ್ಕೊಂಡ್ರು ನಡಿತೈತಿ, ಟೇಸ್ಟ್ ಚಲೋ ಬರ್ತೈತಿ. ತಿನ್ನೋ ಮುಂದನ ಅದನ್ನ ಹೆಂಚಿಟ್ಕೊಂಡಿದ್ದೆ. ಇವಾಗ ಬಟಾಣಿ ಮತ್ತು ಗಜ್ಜರಿ ಕುದ್ದಿದ್ದು ರೀ. ಇವಾಗ ಅದಕ್ಕೆ ಒಗ್ಗರ್ಣೆ ಹಾಕ್ಕೊಳಕ್ಕೆ ರೆಡಿ ಮಾಡಾಕತ್ತೀನಿ.
ಒಗ್ಗರ್ಣಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಅದ್ರಾಗ ಏನು ಡ್ರೈ ಮಸಾಲ ಇದ್ದುರ್ಲೆ ಜೀರಿಗೆ, ಪಲಾವ್ ಎಲೆ, ಆಮೇಲೆ ಚಕ್ಕೆ, ಎರಡು ಲವಂಗ ಹಾಕಿ ಅದನ್ನು ಸ್ವಲ್ಪ ಇದನ್ನ ಆದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇನ ಉಳ್ಳಾಗಡ್ಡಿ ರೀ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಂಡ್ಮ್ಯಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ, ಯಾಕಂದ್ರೆ ಬೇಗ ಫ್ರೈ ಆಕೈತಿ. ಹೀಗಾಗಿ ಇದಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು 2ರಿಂದ 3 ನಿಮಿಷ ಸ್ವಲ್ಪ ಅದು ಉಳ್ಳಾಗಡ್ಡಿ ಏನೈತಲ್ಲ ರೀ, ಕಲರ್ ಚೇಂಜ್ ಆಗೋವರೆಗೂ ಈ ಥರ ಬಾಡಿಸ್ಕೊತೀನಿ. ಇದು ಪಲಾವ್ ಒನ್ ಪಾಟ್ ಮಾಡೋಕ್ಕಿಂತನೂ ಈ ಥರ ಮಾಡ್ತಿಂದ್ರೆ ಟೇಸ್ಟ್ ಸ್ವಲ್ಪ ಚೇಂಜ ಮತ್ತು ಹೋಟೆಲ್ ಸ್ಟೈಲ್ ಅನ್ನಿಸ್ತೈತೆ ರೀ. ನೋಡಿರಿ, ಬೇಕಾದ್ರೆ ಟ್ರೈ ಮಾಡಿ ಇದನ್ನು. ಈಸಿನೂ ಐತಿ, ಆಮೇಲೆ ಏನು ಟೇಸ್ಟೂ ಭಾಳ ಟೇಸ್ಟ್ ಅನ್ನಿಸ್ತೈತಿ. ಇವಾಗ ಹೊರಗಡೆ ನಾವು ಹೋಟೆಲ್ನಾಗ ತಿಂತೀವಲ್ಲ, ಅದು ಯಾಕೆ ಅಷ್ಟು ಟೇಸ್ಟ್ ಇರ್ತೈತಿ ಅಂತ ನಾನು ಅನ್ಕೋತಿರ್ತಿದ್ದೆ. ಈ ಸರಿ ಟ್ರೈ ಮಾಡಿ ನೋಡಿನಲ್ರಿ, ಭಾಳ ಟೇಸ್ಟ್ ಆಗಿತ್ತು ಇದು. ಒಂಥರ ವಟಾಣಿ ಮತ್ತು ಗಜ್ರಿದ ವೆಜಿಟೇಬಲ್ ಪಲಾವ್ನು ಅನ್ಬೋದು ರೀ, ಅಥವಾ ಪೀಸ್ ಪಲಾವ್ನು ಅನ್ಬೋದು. ಬಟ್ ರೈಸ್ ಮಾತ್ರ ಮಸ್ತಾಗಿತ್ತು. ನಾ ಆಗಲೇನ ಅನ್ನ ಮಾಡಿ ಇಟ್ಕೊಂಡಿದ್ನೆಲ್ಲ, ಇಷ್ಟು ಅನ್ನ ಆಗಿತ್ತು ರೀ ಅದು. 2 ಕಪ್ನಷ್ಟು ಅನ್ನ ಮಾಡ್ಕೊಂಡಿದ್ದೆ. ಅದ್ರಾಗ ನಾ ಒಗ್ಗರ್ಣೆ ಒಳಗೆ ಅವ ಕ್ಯಾರೆಟ ಮತ್ತು ಬಟಾಣಿ ಏನು ಒಂದು ಸ್ವಲ್ಪ ಕುದಿಸ್ಕೊಂಡಿದ್ನಿ, ಒಂದು ಕುದಿ ಅಷ್ಟು ಕುದಿಸ್ಕೊಂಡಿದ್ನಿ. ಅವನು ಒಗ್ಗರಣೆ ಹಾಕಿ ಇನ್ನಷ್ಟು ಫ್ರೈ ಮಾಡ್ಕೊಂಡು, ಇವಾಗ ರೈಸ್ ಇತ್ತಲ್ರಿ, ರೈಸ್ ಹಾಕ್ಕೊಂಡ್ನಿ ಇದಕ್ಕೆ. ಒಗ್ಗರ್ಣೆಗೆ ಹಾಕ್ಕೊಂಡು ಇದಕ್ಕೆ ನಾನು ಗರಂ ಮಸಾಲ ಹಾಕಿದ್ದೀನಿ ರೀ. ನಿಮ್ಮ ಕಡೆ ಯಾವ್ದು ಸಾಂಬಾರು ಪೌಡ್ರ್ ಇದ್ದರೂ ಹಾಕ್ರಿ, ಯಾವುದಾದ್ರೂ ಮಸಾಲ ಇದ್ರೆ ಆ್ಯಡ್ ಮಾಡಿರಿ, ನಡಿತೈತಿ. ನಾ ಒಂಚೂರು ಗರಂ ಮಸಾಲ ಹಾಕೊಂಡಿದ್ದೆ. ಟೇಸ್ಟ್ ಮಾತ್ರ ಸೂಪರ್ ಮಸ್ತ್ ಆಗಿತ್ತು ರೀ. ಒಮ್ಮೆ ಟ್ರೈ ಮಾಡಿ ನೋಡಿರಿ, ಈಸಿನೂ ಐತಿ. ಇದು ಸೀಸನ್ದಾಗ ಸಿಗೋ ವೆಜಿಟೇಬಲ್ಸ್ ಈಗ ಆಲ್ಮೋಸ್ಟ್ ಸಿಕ್ಕ ಸಿಗ್ತಾವೆ. ಈಸಿಯಾಗಿ ಮಾಡ್ಕೋಬೋದು ಮತ್ತು ಟೇಸ್ಟೂ ಮಸ್ತ್ ಆಕೈತಿ. ಒನ್ ಪಾಟ್ ರೈಸ್ಗಿಂತ ಇದು ಟೇಸ್ಟ್ ಭಾರಿ ಆಗಿತ್ತು. ನನಗೆ ಮಾತ್ರ ಭಾಳ ಲೈಕ್ ಆಯಿತು. ರೈಸ್ ಹಾಕಿ ಇದನ್ನು ಮತ್ತು ಗರಂ ಮಸಾಲಾನು ಆ್ಯಡ್ ಮಾಡಿದ್ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಎಲ್ಲ. ಯಾಕಂದ್ರೆ ಅನ್ನ ಮಾಡಿದಿರ್ತೈತಲ್ಲ, ಸ್ವಲ್ಪ ಅನ್ನ ಉದುರು ಉದುರು ಇದ್ರನ ಚಲೋ ರೀ. ಒಂದೊಂದು ಕಡೆ ಅನ್ನ ಹಿಂಗೆ ಗಟ್ಟಿ ಗಟ್ಟಿ ಆಗಿರ್ತೈತಿ. ಅದನ್ನ ನೀಟಾಗಿ ಎಲ್ಲ ಒಡೆದು ಮಿಕ್ಸ್ ಮಾಡ್ಕೊಳಕತ್ತೀನಿ ಇವಾಗ. ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಹಾಕೊಂಬಿಟ್ರೆ ಮುಗೀತು. ಮಸ್ತ್ ರೈಸ್ ಮಾತ್ರ ಮಸ್ತಾಗಿತ್ತು. ನಾನು ಜಾಸ್ತಿ ಒನ್ ಪಾಟ್ ಪಲಾವನ್ನ ಮಾಡ್ತಿದ್ದೆ, ಅದಕ್ಕಿಂತ ಇದ್ರದ್ದು ಟೇಸ್ಟ್ ಮಸ್ತಾಗಿತ್ತು. ಇವಾಗ ಕೊತ್ತಂಬರಿ ಹಾಕಿ ಇದನ್ನು ಅಷ್ಟು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇವಾಗ ಸ್ವಲ್ಪ ಟೇಸ್ಟ್ ನೋಡ್ತೀನಿ ನಾನು. ಏನಾದರೂ ಅಡ್ಗೆ ಮಾಡ್ರೆ ಅದಕ್ಕೆ ಸ್ವಲ್ಪ ತೊಗೊಂಡು ಟೇಸ್ಟ್ ನೋಡಿದ್ನಿ. ಉಪ್ಪು ಅದೆಲ್ಲ ಕರೆಕ್ಟ್ ಆಗೈತಿಲ್ಲೋ ನೋಡ್ಕೊಂಡು, ಉಪ್ಪು ಕಡಿಮೆ ಅನ್ನಿಸ್ತಂದ್ರೆ ಮತ್ತೊಂದು ಚೂರು ಹಾಕ್ಕೋತೀನಿ ರೀ. ಮತ್ತು ಇಲ್ಲ, ಕರೆಕ್ಟ್ ಐತಂದ್ರೆ ಬಿಡ್ತೀನಿ. ಇವಾಗ ಸ್ವಲ್ಪ ಮ್ಯಾಲೆ ತುಪ್ಪ ಹಾಕೊಂಬಿಟ್ರೆ ಮುಗೀತು ರೀ. ಮಸ್ತ್ ರೈಸ ರೆಡಿಯಾಗಿತ್ತು. ನೈಟ್ ಡಿನ್ನರ್ಗಾದರೂ ಮಾಡ್ಕೋಬೋದು, ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು.
ನಡಿತೈತಿ. ನಿಧಾನವಾಗಿ ಮಾಡಿದ ಅಡ್ಗಿಗಳು ಮಸ್ತ್ ಟೇಸ್ಟ್ ಆಕಾವ್ರಿ. ಇವತ್ತು ಭಾಳ ಸ್ಲೋ ಆಗಿ ಮಾಡಿದ್ದೆ ಅಡ್ಗೆ. ನಮ್ಮ ಮನ್ಯಾಗ ಅನ್ನತ್ತಿದ್ರು, ಇದೇನು ಹೋಟೆಲ್ ಸ್ಟೈಲ್ ಗತೆ ಮಸ್ತ್ ಆಗೈತಲ್ಲ ರೈಸ್ ಅಂತಂದು. ನೀವು ಒಂದ್ಸರಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಇವಾಗ ಸರ್ವ್ ಮಾಡ್ಕೊಳಕತ್ತೀನಿ ರೀ ಇದನ್ನು ರೈಸ್. ಇವತ್ತಿಂದ ನನ್ನ ದಿನ ಹಿಂಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.